ಪ್ರತಾಪ್ ತನ್ನ ಔದಾರ್ಯತೆಯ ಮೆರೆದಿದ್ದಾನೆ ಅಂತಲೇ ಹೇಳ್ಬೋದು. ತಾನು ಮಾತು ಕೊಟ್ಟಂಥ ಬೌನ್ಸ್ ಇನ್ಫಿನಿಟಿ ಬೈಕನ್ನು ಈಗ ಕೊಟ್ಟಿದ್ದಾರೆ ಬಿಗ್ ಬಾಸ್ ಕಡೆಯಿಂದ. ಈ ಗಾಡಿನೂ ಕೂಡ ಈಗ ಎಲೆಕ್ಟ್ರಿಕ್ ಗಾಡಿ ಬಂತು. ಸದ್ಯ ಈ ಗಾಡಿ ಬಂದ ನಂತರ ನಾನು ಇದನ್ನು ದಾನ ಮಾಡ್ತೀನಿ ಅಂತ ಡ್ರೋನ್ ಪ್ರತಾಪ್ ಹೇಳೋದಕ್ಕೆ ಸಾಕಷ್ಟು ಜನ ಕಿಡಿಗಿಡಿಗಳು ಕೂಡ ಇದನ್ನು ಕೂಡ ವಿಡಿಯೋ ಮಾಡಿ, ಅಯ್ಯೋ ಮಾಧ್ಯಮದವ್ರು ಕೇಳಿಲ್ಲ ಅಂತಂದ್ರು ಈತನೇ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂತ ಅವನೇ ಹೇಳ್ಕೊಂಡು ಹೇಳ್ಕೊಂಡು ಬರ್ತಾನೆ ಅಂತಲೂ ಕೂಡ ಹೇಳಿದ್ರು. ಅಲ್ಲ, ಅವನು ಗಾಡಿನಾರು ದಾನ ಮಾಡ್ತಾನೆ, ಅಟ್ಲೀಸ್ಟ್ ನೀವು ಹೊರಗಡೆ 1 ರೂಪಾಯಿನಾರು ದಾನ ಮಾಡಿರ್ತೀರ ಎಂಬುದನ್ನು ಮೊದಲು ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ ಅದರಂತೆ ತನ್ನ ಕೊಟ್ಟ ಮಾತನ್ನು ಬೌನ್ಸ್ ಇನ್ಫಿನಿಟಿ ಬೈಕನ್ನು ಈಗ ಒಂದು ಹುಡುಗಿಗೆ ದಾನವಾಗಿ ಕೊಟ್ಟಿದ್ದಾರೆ. ಅವರು ಕೊರಿಯರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಹೆಣ್ಣು ಮಗಳಿಗೆ ಈ ಗಾಡಿಯನ್ನು ದಾನವಾಗಿ ಕೊಟ್ಟಿದ್ದಾರೆ ನಮ್ಮ ಡ್ರೋನ್ ಪ್ರತಾಪ್ ಅಂತ ಹೇಳ್ಬೋದು. ಸದ್ಯ ಇದನ್ನು ತಗೊಂಡು ತುಂಬಾ ಸಂತೋಷ ಪಟ್ಟಿದ್ದಾರೆ. ಹಾಗೆ ನಮ್ಮ ಡ್ರೋನ್ ಪ್ರತಾಪ್ಗೆ ಒಂದು ಫೋಟೋವನ್ನು ಕೂಡ ಮಾಡಿಕೊಟ್ಟು ಗಿಫ್ಟನ್ನು ಕೂಡ ಕೊಟ್ಟಿದ್ದಾರೆ. ನಾನು ನಿಮ್ಮ ದೊಡ್ಡ ಫ್ಯಾನ್ ಅಣ್ಣ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಇನ್ನು ಹುಡುಗಿಯ ಒಂದು ಕೊರಿಯರ್ ಕಂಪ್ನಿಯಲ್ಲಿ ಸೈಕಲ್ ತೊಳೆದುಕೊಂಡೆ ತಾನು ಕೊರಿಯರ್ ಬನ್ನ ತೆಗೆದುಕೊಂಡು ಹೋಗ್ತಿದ್ಲು. ಫ್ಲಿಪ್ಕಾರ್ಟ್, ಅಮೆಝಾನಿಂದ ಎಲ್ಲ ಬರ್ತಿದ್ದ ಪಾರ್ಸಲ್ಗಳನ್ನು ಸೈಕಲ್ ತೊಳೆದುಕೊಂಡೆ ಕೊಟ್ಟಿದ್ದಾರೆ. ತುಂಬ ಬಡತನದಲ್ಲಿದ್ದಂಥ ಈ ಹೆಣ್ಣು ಮಗಳಿಗೆ ಈ ಗಾಡಿ ಅವಶ್ಯಕತೆ ಇದೆ ಎಂಬುದನ್ನು ಅರ್ಥಕೊಂಡಂತಹ ಡ್ರೋನ್ ಪ್ರತಾಪ್ ಸರಿ ಬೌನ್ಸ್ ಇನ್ಫಿನಿಟಿ ಗಾಡಿಯನ್ನು ಈಗ ದಾನವಾಗಿ ಕೊಟ್ಟಿದ್ದಾರೆ. ಹಾಗಾದರೆ ನೀವೇನಂತೀರಾ ಪ್ರತಾಪ್ ಕಾರ್ಯ?